ಎಲ್ರಿಗೂ ನಮಸ್ಕಾರ. ಸಂಪಾದಕರು ಹಾಗೂ ವರ್ ಜಿಲ್ಲಾ ವರದಿಗಾರರು, ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಕರ್ನಾಟಕ ರಾಜ್ಯ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆಯ ಜಿಲ್ಲಾ ಘಟಕದ ವತಿಯಿಂದ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಏನು ನವೆಂಬರ್ ಇಪ್ಪತ್ತು ಕರ್ನಾಟಕ ರಾಜ್ಯ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ವತಿಯಿಂದ ಜಿಲ್ಲಾ ಘಟಕದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರ ಮತ್ತು ಇನ್ನೋರ್ವ ನಮ್ಮ ಕರ್ನಾಟಕ ರಾಜ್ಯದ ಹೆಸರಾಂತ ದೊರೆಯಾದಂತಹ ಹಜರತ್ ಟಿಪ್ಪು ಸುಲ್ತಾನ್ರವರ ಎರಡು ನೂರ ಎಪ್ಪತ್ತೈದನೇ ಜಯಂತ್ಯೋತ್ಸವದ ಅಂಗವಾಗಿ ನಾವು ನವನಗರದ ಕಲಾಭವನದಲ್ಲಿ ಬೃಹತ್ ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದರಂತೆ ಈ ಸಮಾವೇಶದಲ್ಲಿ ಮಾನ್ಯ ಕರ್ನಾಟಕ ಸರ್ಕಾರದ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಅದೇ ರೀತಿ ನಮ್ಮ ರಾಜ್ಯದ ವಿಧಾನಸಭೆ ಸಭಾಪತಿಗಳಾದಂಥ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಅವರು, ಅದೇ ರೀತಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿಗಳಾದಂಥ ಆರ್ ಬಿ ತಿಮ್ಮಾಪುರ್ ಸಾಹೇಬರು ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಅದೇ ರೀತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಹಾಗೂ ವಸತಿ ಇಲಾಖೆ ಸಚಿವರಾದಂಥ ಜಮೀರ್ ಅಹ್ಮದ್ ಖಾನ್, ಅದೇ ರೀತಿ ನಮ್ಮ ಕ ಭಾರತ ಸರ್ಕಾರದ ಮಾಜಿ ಕೇಂದ್ರ ಸಚಿವರಾದಂಥ ಖ್ಯಾತ ವಾಗ್ಮಿಗಳು, ಅದೇ ರೀತಿ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಸಿ ಎಂ ಇಬ್ರಾಹಿಂ ಸಾಹೇಬರು ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕದ ಏನು ಹೆಸರಾಂತ ಯುವ ಮಹಿಳೆ ಕುಮಾರಿ ನಜ್ಮಾ ನಜೀರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿ ಬಾಗಲಕೋಟೆಯ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ ಅವರು ಹಾಗೂ ಬೀಳಗಿ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಜೆ ಟಿ ಪಾಟೀಲ್ ಅವರು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆಯ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಟಿಪ್ಪು ಕಾಸಿಂ ಅಲಿ ಅವರು, ಅದೇ ರೀತಿ ನಮ್ಮ ಹುನಗುಂದ ಮತಕ್ಷೇತ್ರದ ಶಾಸಕರು ಹಾಗೂ ವೀರಶೈವರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ವಿಜಯಾನಂದ ಕಾಶಪ್ಪನವರು, ಅದೇ ರೀತಿ ಮತ್ತು ಎಸ್ ಜಿ ನಂಜನ್ಮಠ ಅವರು ಕೂಡ ಹಲವಾರು ನಾಯಕರು, ಯಾಕಂದ್ರೆ ಬಾಗಲಕೋಟೆಯ ಜಿಲ್ಲೆಯ ಪ್ರಮುಖ ವಿವಿಧ ಘಟಕದ ಸಂಘಟನೆಗಳ ಅಧ್ಯಕ್ಷರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇವತ್ತು ದಲಿತ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಅವರ ಪ್ರಮುಖ ಸಂಘಟನೆಯ ಅಧ್ಯಕ್ಷರು ಮತ್ತು ಮುಖ್ಯಸ್ಥರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ವಿವಿಧ ಮುಸ್ಲಿಂ ಸಂಘಟನೆಯ ಪ್ರಮುಖರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ವಿಶಿಷ್ಟತೆ ಏನಪ್ಪ ಅಂತಂದ್ರೆ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರ ಜಯಂತಿ ಮತ್ತು ಅದರ ಜೊತೆಗೆ ಟಿಪ್ಪು ಜಯಂತಿ, ಈ ಮೂರು ಜಯಂತಿಗಳು ಕೂಡ ನವೆಂಬರ್ದಲ್ಲಿ ಬ ಬಂದಿರೋ ಕಾರಣಕ್ಕಾಗಿ ನಾವು ಈಗಾಗಲೇ ಕನ್ನಡ ರಾಜ್ಯೋತ್ಸವ ನವಂಬರ್ ನವೆಂಬರ್ ಒಂದಕ್ಕೆ ಮುಕ್ತಾಯಗೊಂಡಿದ್ದರೂ ಕೂಡ ನಾವು ಕನ್ನಡಿಗರಾಗಿ ನಮ್ಮ ಸಂಘಟನೆ ವತಿಯಿಂದ ನಾವು ಈ ಸಭೆಯಲ್ಲಿ ಕೂಡ ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಿಂದನ ನಾವು ಆಚರಿಸಬೇಕು. ಎಲ್ಲ ಕಡೆ ಎಲ್ಲ ಕನ್ನಡ ಪರ ಸಂಘಟನೆಗಳ ಸಮ್ಮುಖದಲ್ಲಿ ಹಾಗೂ ವಿವಿಧ ಸಂಘಟನೆಗಳ ಸಮ್ಮುಖದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಕೂಡ ನಾವು ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಪ್ರಥಮ ಶಿಕ್ಷಣ ಮಂತ್ರಿ ಹಾಗೂ ಸ್ವತಂತ್ರ ಹೋರಾಟಗಾರರಾದಂಥ ಮೌಲಾನಾ ಅಬು ಕಲಾಂ ಆಜಾದ್ ಅವರ ಜಯಂತಿಯನ್ನು ಕೂಡ ನಾವು ಆಚರಿಸ್ತಾ ಇದ್ದೀವಿ. ಸರ್ಕಾರ ಕೂಡ ಆದೇಶನ ಮಾಡಿದೆ, ಶಿಕ್ಷಣ ದಿನವನ್ನಾಗಿ ಆಚರಿಸಬೇಕಾಗಿ ಅಂತೇಳಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರ ಜಯಂತಿಯನ್ನು ಆಚರಿಸ್ರಿ ಅಂತೇಳಿ ಕಡ್ಡಾಯವಾಗಿ ಅವರು ಆದೇಶವನ್ನು ಕೂಡ ಮಾಡಿದ್ದಾರೆ. ಅದೇ ರೀತಿ ನಾವು ನಮ್ಮ ಸಂಘಟನೆಯ ಮುಖಾಂತರ ಕೂಡ ನಾವೊಂದು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಹಾಗೂ ವಿಶೇಷ ಏನಪ್ಪ ಅಂತಂದ್ರೆ, ಹಜರತ್ ಟಿಪ್ಪು ಸುಲ್ತಾನ್ರವರ ಎರಡು ನೂರ ಎಪ್ಪತ್ತೈದನೇ ಜಯಂತ್ಯೋತ್ಸವವನ್ನು ಈ ವೇದಿಕೆಯಲ್ಲಿ ಎಲ್ಲ ಗಣ್ಯಮಾನ್ಯರೆಲ್ಲ ಸಮ್ಮುಖದಲ್ಲಿ ಒಂದು ಜನಜಾಗೃತಿ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಟಿಪ್ಪು ಸುಲ್ತಾನ್ ಅವರು ಕೂಡ ಕನ್ನಡ ಪ್ರೇಮಿ ಕೂಡ ಆಗಿದ್ದರು ಮತ್ತು ಅವರ ಆಡಳಿತ ಭಾಷೆ ಕೂಡ ಕನ್ನಡವಾಗಿತ್ತು. ಹಾಗಾಗಿ ಎಲ್ಲ ಒಂದು ವಿಶೇಷತೆಯನ್ನು ನಾವು ತೆಗೆದುಕೊಂಡು ಈ ಒಂದು ವೇದಿಕೆಗೆ ಒಂದು ಮೆರಗನ್ನು ಕೊಡೋ ದೃಷ್ಟಿಯಿಂದ ಬಾಗಲಕೋಟೆ ಜಿಲ್ಲಾ ಕೇಂದ್ರ ಪ್ರದೇಶದಲ್ಲಿ ಏನು ಸೆಕ್ಟರ್ ನಂಬರ್ ಹತ್ತೊಂಬತ್ತು ನವನಗರದ ಕಲಾಭವನದಲ್ಲಿ ಬೃಹತ್ ಜನಜಾಗೃತಿ ಸಮಾವೇಶವನ್ನು ಹಂಚ್ಕೊಳ್ತಾ ಇದ್ದೀವಿ. ಆ ಸಮಾವೇಶದಲ್ಲಿ ಸನ್ಮಾನ್ಯ ನಮ್ಮ ರಾಜ್ಯ ಕಂಡಂಥ ಶ್ರೇಷ್ಠ ದೊರೆ ಹಜರತ್ ಟಿಪ್ಪು ಸುಲ್ತಾನ್ ಅವರ ಇತಿಹಾಸವನ್ನು, ಏನು ಇತಿಹಾಸ ಏನು ಮರೆ ಮಾಸ್ತಾ ಇದೆ, ಯಾವುದೇ ಸರ್ಕಾರಗಳಾಗಿದ್ದರೂ ಕೂಡ ಅವರ ಇತಿಹಾಸವನ್ನು ತಿರುಚುವಂಥ ಕೆಲಸ ಕೂಡ ಬಹಳ ವಿಭಿನ್ನವಾಗಿ ಕೂಡ ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಯಾಕಪ್ಪ ಅಂದ್ರೆ ಹಿಂದಿನ ಸರ್ಕಾರದಲ್ಲಿ ಅವರ ಜಯಂತಿಯನ್ನು ಆಚರಣೆ ಮಾಡಬೇಕಂತೇಳಿ ಆದೇಶವನ್ನು ಇದ್ದರೂ ಕೂಡ ಹಿಂದೆ ಬಂದಂಥ ಮತ್ತೊಂದು ಸರ್ಕಾರ ಅದನ್ನು ತೆರವುಗೊಳಿಸಿ ಅವರ ಕಾರ್ಯಕ್ರಮನ ರದ್ದುಗೊಳಿಸ್ತು. ಹಾಗಾಗಿ ಇವತ್ತು ಈಗ ಇರ್ತಕ್ಕಂಥ ಸರ್ಕಾರ ಕೂಡ ಹಿಂದೆ ಅವ್ರದ್ದೇ ಆಡಳಿತದಲ್ಲಿ ಟಿಪ್ಪು ಜಯಂತಿಯವ್ರನ್ನ ಸರ್ಕಾರಿ ರಜೆಯನ್ನಾಗಿ ಘೋಷಣೆ ಮಾಡಿತ್ತು. ಇವತ್ತು ಯಾವುದೇ ರೀತಿಯಿಂದ ಅವರ ಜಯಂತಿಯನ್ನು ನಾವು ಸರ್ಕಾರದಿಂದ ಮಾಡಬೇಕಾಗಿದ್ದರೂ ಕೂಡ ಇವತ್ತು ನಾವು ಖಾಸಗಿ ಮಾಡಬೇಕಪ್ಪ ಅಂದರೂ ಒಂದು ಒಂದು ಸ ಪರವಾನಗಿ ಕೂಡ ಸಿಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಇದಕ್ಕೆ ನಮಗೆ ಭಾಳ ನೋವಿನ ಸಂಗತಿ ಏನಪ್ಪ ಅಂತಂದ್ರೆ, ನಮ್ಮ ಸಮಾಜಕ್ಕೆ ಸಾಕಷ್ಟು ನಾವು ಚಿಕ್ಕವರು ಇದ್ದಾಗಲೂ ಕೂಡ ಇವತ್ತು ಪಠ್ಯಪುಸ್ತಕದಲ್ಲಿ ಟಿಪ್ಪು ಸುಲ್ತಾನ್ ಅವರ ಇತಿಹಾಸವನ್ನು ತೆಗೆದುಹಾಕಿ ಇವತ್ತು ಏನು ಮಾಡೋಕೆ ಹೊರಟಿದೆ ಅದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಭಾಳ ನೋವಿನಿಂದ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ. ಇವತ್ತಿನ ಸರ್ಕಾರ ಅವರ ಬಗ್ಗೆ ಚಿಂತನೆ ಮಾಡಬೇಕು. ಯಾಕಪ್ಪ ಅಂತಂದ್ರೆ ನೀವು ಹಿಂದಿನ ತಮ್ಮ ನೇತೃತ್ವದ ಸರ್ಕಾರ ಇದ್ದಾಗ ಕೂಡ ಟಿಪ್ಪು ಜಯಂತಿನ ಸರ್ಕಾರದಿಂದ ರಜೆಯನ್ನು ಘೋಷಣೆ ಮಾಡಿ ಟಿಪ್ಪು ಜಯಂತಿಯನ್ನು ನೀವು ಆಚರಣೆ ಮಾಡ್ತಾಯಿದ್ರಿ. ಇವತ್ತು ಅವರ ಹೆಸರನ್ನ ತಗೊಳ್ತಾ ತೆಗೆದುಕೊಳ್ಳದೆ ನೀವು ಮೀನಾಮೇಷವನ್ನು ಎಣಿಸ್ತಾ ಇದ್ದೀರಿ. ಇವತ್ತು ನಮ್ಮ ಸಮಾಜಕ್ಕೆ ನಮ್ಮ ಹಕ್ಕುಗಳಿಗೆ ಬಾಧ್ಯತೆಯನ್ನು ತರ್ತಾ ಇದ್ದೀರಿ. ಅದಕ್ಕೆ ನಮಗೆ ಹಕ್ಕುಗಳು ಸಿಗಬೇಕಪ್ಪ ಅಂತಂದ್ರೆ ನಾವು ಸಂಘಟಿತರಾಗಬೇಕಂತೇಳಿ ನಾವು ಎಲ್ಲ ರೀತಿಯಿಂದ ನಮ್ಮ ಸಮಾಜದಲ್ಲಿ ನಾವು ಸಂಘಟನೆಯನ್ನು ಕಟ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಟಿಪ್ಪು ಜಯಂತಿಯನ್ನು ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿರಿ ಅಂತೇಳಿ ನಾವು ಹಕ್ಕೊತ್ತಾಯನ ಕೂಡ ನಾವು ರಾ ಜಿಲ್ಲಾಡಳಿತ ಮುಖಾಂತರ ಆಗಿರ್ಬೋದು, ಇಲ್ಲ ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಸಂಪರ್ಕ ಮಾಡಿ ನಮಗೆ ಕಡ್ಡಾಯವಾಗಿ ಟಿಪ್ಪು ಜಯಂತಿಯವ್ರನ್ನ ನೀವು ಆಚರಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಎಚ್ಚರನ ಕೊಡೋ ಕೊಡುವಂಥ ಕೆಲಸಗಳನ್ನು ನಾವು ಮುಂದಿನ ದಿನಮಾನಗಳಲ್ಲಿ ಮಾಡುವಂಥ ಎಲ್ಲ ಲಕ್ಷಣಗಳು ಇರುತ್ತದೆ. ಹಾಗಾಗಿ ಇವತ್ತು ಅಲ್ಪಸಂಖ್ಯಾತರನ್ನ ಬರೀ ಓಲೈಸ್ಕೊಳ್ಳೋದೆ ಬರೀ ಮೀನಾಮೇಷ ಎನಿಸೋದಲ್ಲ, ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಯಾವ ರೀತಿ ಹಕ್ಕುಗಳನ್ನು ಕೊಡಬೇಕು ಅದ್ರ ಬಗ್ಗೆ ಗಂಭೀರವಾಗಿ ಚಿಂತನೆಯನ್ನು ನಡೆಸಬೇಕು. ನೀವು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರನ್ನ ನೆನಪು ಮಾಡ್ಕೊಳ್ಳುವಂಥ ಕೆಲಸ ಬಿಡಬೇಕು ಇವಾಗ. ಯಾಕಪ್ಪ ಅಂದ್ರೆ ನಾವು ಚುನಾವಣೆಗೋಸ್ಕರ ಇರ್ತಕ್ಕಂಥ ಸಮುದಾಯ ಅಲ್ಲ, ನಾವು ಕೂಡ ಸ್ವಾಭಿಮಾನಿಗಳಾಗಿ ನಾವು ಈ ರಾಜ್ಯದಲ್ಲಿ ದೇಶದಲ್ಲಿ ನಮ್ಮದೇ ಆದಂಥ ಒಂದು ತ್ಯಾಗ ಬಲಿದಾನವನ್ನು ಕೂಡ ನಾವು ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಹಕ್ಕುಗಳನ್ನು ನಮಗೆ ನೀವು ಸರಿಯಾಗಿ ಕೊಟ್ಟರೆ ನಾವು ನಿಮ್ಮ ಜೊತೆಗಿರ್ತೀವಿ, ಇಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಭಾಳ ಕಷ್ಟಕರವಾಗುವ ದಿನಮಾನಗಳು ಸನ್ನಿಹಿತವಾಗಲಿದೆ ಅಂತೇಳಿ ನಾವು ಈ ಕೂಡ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಮುದಾಯದ ಯುವಕರಿಗೂ ಕೂಡ ನಾನು ಕರೆ ಕೊಡ್ತಾ ಇದ್ದೀನಿ, ಎಲ್ಲರೂ ಸಂಘಟಿತರಾಗಿರಿ, ಶಿಕ್ಷಣ ಕಡೆ ಒತ್ತನ್ನು ಕೊಡ್ರಿ, ಸಾಮಾಜಿಕವಾಗಿ ಎಲ್ಲರೂ ಕೂಡ ಮುಂದೆ ಬರಬೇಕು. ಎಲ್ಲ ರಂಗದಲ್ಲಿ ಕೂಡ ರಾಜಕೀಯವಾಗಿ ಆರ್ಥಿಕವಾಗಿ ಎಲ್ಲ ರಂಗದಲ್ಲೂ ಕೂಡ ನಮ್ಮ ಸಮುದಾಯ ಮುಂದೆ ಇರಬೇಕು. ಹಾಗಾಗಿ ಭಾಳ ವಿಶಿಷ್ಟವಾದಂಥ ಒಂದು ಸಂಘಟನೆ ಸಂಘಟಿತರಾಗಿ ನಮ್ಮ ಹಕ್ಕುಗಳ ಬಗ್ಗೆ ನಾವು ಹೋರಾಟ ಮಾಡಬೇಕು. ಹಾಗಾಗಿ ಇವತ್ತು ಟಿಪ್ಪು ಜಯಂತಿಯನ್ನು ಏನು ಸರ್ಕಾರ ಆಚರಣೆ ಮಾಡೋದನ್ನು ಕೈ ಬಿಟ್ಟಿದೆ, ಅದನ್ನು ಮತ್ತೆ ಟಿಪ್ಪು ಜಯಂತಿಯನ್ನು ನೀವು ರಜೆ ಸರ್ಕಾರಿ ರಜೆಯನ್ನಾಗಿ ಘೋಷಣೆ ಮಾಡೋ ಮುಖಾಂತರ ಸರ್ಕಾರಿ ರಜೆನ ಘೋಷಣೆ ಮಾಡಿರಿ. ನಮಗೆ ಯಾವುದೇ ರೀತಿಯಿಂದ ಅಡಚಣೆಗಳಾಗದಂತೆ ಟಿಪ್ಪು ಜಯಂತಿನ ನಡೆಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ಜಿಲ್ಲಾಡಳಿತ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೀವಿ. ಮುಂದೆ ಏನಾದರೂ ನೀವು ಅದ್ರ ಬಗ್ಗೆ ನೀವು ಚಿಂತನೆ ನಡೆಸದೇ ಹೋದರೆ ನಾವು ಉಗ್ರವಾದಂಥ ಹೋರಾಟವನ್ನು ಕೂಡ ನಾವು ನಡೆಸಬೇಕಾಗತ್ತೆ. ಹಾಗಾಗಿ ಇವತ್ತು ಏನು ನವೆಂಬರ್ ಇಪ್ಪತ್ತು ಕನ್ನಡ ರಾಜ್ಯೋತ್ಸವ ಹಾಗೂ ಮೌಲಾನಾ ಅಬುಲ್ ಕಲಾಂ ಆಜಾದ್ರವರ ಜಯಂತಿಯ ನಿಮಿತ್ತ ಮತ್ತು ಹಜರತ್ ಟಿಪ್ಪು ಸುಲ್ತಾನ್ ಅವರ ಎರಡು ನೂರ ಎಪ್ಪತ್ತೈದನೇ ಜಯಂತ್ಯೋತ್ಸವದ ಅಂಗವಾಗಿ ಬೃಹತ್ ಜನಜಾಗೃತಿ ಏನು ಸಮಾವೇಶನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಬಾಗಲಕೋಟೆ ಜಿಲ್ಲಾದ್ಯಂತ ಎಲ್ಲ ನಮ್ಮ ಮುಸ್ಲಿಂ ಸಮಾಜ ಬಾಂಧವರು, ಕನ್ನಡ ಪ್ರೇಮಿಗಳು, ಕನ್ನಡ ಪರ ಸಂಘಟನೆಗಳ ಎಲ್ಲ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ನಾವು ಕನ್ನಡಿಗರ ಶಕ್ತಿಯನ್ನು ನಾವು ತಗೋ ತೋರಿಸ್ಬೇಕಂತೇಳಿ ಈ ಮುಖಾಂತರ ನಾವು ಎಲ್ಲ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಾಮಾಜಿಕ ಹಾಗೂ ಎಲ್ಲ ಸಂಘಟನೆಗಳಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಬಾಗಲಕೋಟೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ನಿಸಾರ್ ಬಾಳಿಕೆ ಅವರು ಕೂಡ ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಆಶ್ರಯದಲ್ಲಿ ಇದೇ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಕಲಾಭವನದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಮತ್ತು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ರವರ ಜನ್ಮದಿನದ ಪ್ರಯುಕ್ತ ಒಂದು ಬೃಹತ್ ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕ ಆ ಉದ್ದೇಶಕ್ಕಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಹಜರತ್ ಟಿಪ್ಪು ಸುಲ್ತಾನ್ ಅವರು ಹದಿನೇಳು ನೂರ ಐವತ್ತು ನವಂಬರ್ ಇಪ್ಪತ್ತರಂದು, ಕೆಲವೊಂದು ಮೂಲದ ಪ್ರಕಾರ ನವಂಬರ್ ಹತ್ತರಂದು ಹೈದರ್ ಅಲಿ ಮತ್ತು ಫಾತಿಮಾ ಅವರ ಮಗನಾಗಿ ಜನ್ಮಿಸಿದರು. ಇವರು ಬಾಲ್ಯದಿಂದಲೇ ಯುದ್ಧ ತರಬೇತಿಗಳನ್ನು ಪಡ್ಕೊತಾ ಬಂದರು. ತಮ್ಮ ತಂದೆಯವರಿಂದ ಪಡೆದುಕೊಳ್ತಾ ಬಂದ ನಂತರ ಹತ್ತೊಂಬತ್ತು ಹದಿನೇಳು ನೂರ ಎಂಬತ್ತೆರಡರಲ್ಲಿ ಹೈದರಾಲಿ ಹೈದರಾಲಿಯವರು ನಿಧನ ಹೊಂದಿದ ನಂತರ ಇವರು ಮೈಸೂರು ಸಾಮ್ರಾಜ್ಯವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಆ ಕಾಲದಲ್ಲಿ ಇವರು ನಮ್ಮ ಕರ್ನಾಟಕಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಭೂ ಸುಧಾರಣೆ ಕಾಯ್ದೆ ಆಗಿರ್ಬೋದು, ಹೊಸ ನಾಣ್ಯ ಪದ್ಧತಿಯಾಗಿರ್ಬೋದು, ಹೊಸ ಕ್ಯಾಲೆಂಡರನ್ನು ಪರಿಚಯಿಸಿಕೊಟ್ಟವರು ಈ ಟಿಪ್ಪು ಸುಲ್ತಾನ್ ಅಂತ ಹೇಳುವುದಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಒಂದು ಕಾಲದಲ್ಲಿ ಯಾವ ರೀತಿ ಇತ್ತಂತಂದ್ರೆ, ಒಂದು ಹೆಣ್ಣು ಮಕ್ಕಳಿಗೆ ತಮ್ಮ ಸೆರಗನ್ನು ಮೈ ಮುಚ್ಚಲಿಕ್ಕೆ ಅವಕಾಶ ಇದ್ದಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ಅವರನ್ನು ಸಂಪೂರ್ಣ ಬಟ್ಟೆಯನ್ನು ತೊಡಬೇ ತೊಡಬೇಕು ಅಂತ ಕಾನೂನನ್ನು ಪ್ರಥಮ ಬಾರಿಗೆ ತಂದವನು ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ರವರು. ಇಂಥ ಅನೇಕ ಕೊಡುಗೆಗಳನ್ನು ನಮ್ಮ ರಾಜ್ಯಕ್ಕೆ ಇವರು ನೀಡಿದ್ದಾರೆ. ಹಾಗೂ ಭಾರತದಲ್ಲಿ ಪ್ರಪ್ರಥಮವಾಗಿ ರಾಕೆಟ್ ತಂತ್ರಜ್ಞಾನವನ್ನು ತಂದುಕೊಟ್ಟಂತಹ ಕೀರ್ತಿಯು ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ ಸಲ್ಲಿಸ್ತಾ ಇದೆ. ಅವರು ಕಾವೇರಿಯ ಅಣೆಕಟ್ಟೆಗಾಗಿ ರೂಪುರೇಷೆಯನ್ನು ಕೂಡ ನಿರ್ಮಿಸಿದ್ದಾರೆ ಅನ್ನುವ ಒಂದು ಇತಿಹಾಸ. ಕೃಷಿಕರಿಗಾಗಿ ಅನೇಕ ಭೂ ಕಾಯ್ದೆ ಸುಧಾರಣೆಗಳನ್ನು ತಂದುಬಿಟ್ಟು ಅಲ್ಲಿ ರೇಷ್ಮೆ ಉದ್ಯಮವನ್ನು ಇವತ್ತು ಜಾಗತಿಕವಾಗಿ ಮಟ್ಟಕ್ಕೆ ಬೆಳೆಯಲು ಕಾರಣ ಅಂತಂದರೆ ಈ ಹಜರತ್ ಟಿಪ್ಪು ಸುಲ್ತಾನ್ರವರು. ಇವತ್ತು ಯಾವ ರೀತಿ ಆಗಿದೆ ಅಂತಂದ್ರೆ ಹಜರತ್ ಟಿಪ್ಪು ಸುಲ್ತಾನ್ರವರನ್ನು ಒಂದು ಕೋಮದ ಒಂದು ಕೋಮಿನ ಪ್ರತಿನಿಧಿಯನ್ನಾಗಿ ಅಷ್ಟೇ ನೋಡ್ತಾ ಇದ್ದಾರೆ ಜನರು. ಅವರು ಮಾಡಿದ ಕಾರ್ಯಗಳನ್ನು, ಕೊಡುಗೆಗಳನ್ನು ಯಾರು ಕೂಡ ವಿಚಾರಿಸ್ತಾ ಇಲ್ಲ. ಇವತ್ತು ಯಾವ ರೀತಿ ಆಗಿದೆ ಅಂತಂದ್ರೆ ಅವರ ಜನ್ಮದಿನ ಆಚರಣೆ ಮಾಡೋದಕ್ಕೆ ಸರ್ಕಾರ ಯಾಕೆ ಹಿಂದೆ ಹಾಕುತ್ತಿದೆ? ನಮ್ಮ ಮೊದಲನೇ ಪ್ರಶ್ನೆ. ಯಾಕೆ ಹಿಂದೇಟು ಹಾಕುತ್ತಿದೆ? ಅವರು ತಂದಂತಹ ಭೂ ಸುಧಾರಣೆ ನೀತಿ ಅವರಿಗೆ ರೈತರ ವಿರುದ್ಧವಾಗಿತ್ತಾ? ಅವರು ನಾಣ್ಯ ಹೊಸ ನಾಣ್ಯ ಪ್ರಕ್ರಿಯೆಯನ್ನು ತಂದಿದ್ದು ಅದು ನಮ್ಮ ರಾಜ್ಯಕ್ಕೆ ವಿರುದ್ಧವಾಗಿತ್ತಾ? ಅವರು ಶೃಂಗೇರಿ ಮಠವನ್ನು ಮರುಸ್ಥಾಪಿಸಿ ಅದರ ದತ್ತಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದು ನಮ್ಮ ಸರ್ಕಾರದ ವಿರುದ್ಧವಾಗಿತ್ತಾ? ರಾಜ್ಯದ ವಿರುದ್ಧವಾಗಿತ್ತಾ? ಅವರು ಕೋಮು ಸೌಹಾರ್ದತೆಯನ್ನು ಕಾಪಾಡಿದ್ದು ಅದರ ಸಲುವಾಗಿ ನೀವು ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ನಮಗೆ ಅವಕಾಶ ಕೊಡ್ತಾ ಇಲ್ವಾ? ಈ ಎಲ್ಲ ಪ್ರಶ್ನೆಗಳಿಗೆ ರಾಜ್ಯ ಸರ್ಕಾರ ಹಾಗೂ ಬಾಗಲಕೋಟೆ ಜಿಲ್ಲಾಡಳಿತ ನಮಗೆ ಮಾಹಿತಿಯನ್ನು ಕೊಡಬೇಕು. ನೀವು ಯಾವ ಕಾರಣಕ್ಕಾಗಿ ಇವತ್ತು ಟಿಪ್ಪು ಜ ಜಯಂತಿಯನ್ನು ಆಚರಿಸೋದಕ್ಕೆ ನಮ್ಮನ್ನು ಪರವಾನಗಿಯನ್ನು ನೀಡ್ತಾ ಇಲ್ಲ ಅಂತ ನಾವು ನೀವು ನಿಮಗೆ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಒಂದು ಸಮಾಜಕ್ಕೆ ಮಾತ್ರ ಇಂಥ ದೊರೆಗಳನ್ನು ನೀವು ಸೀಮಿತವಾಗಿಟ್ಟು ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿ ಟಿಪ್ಪುವಿನ ಹೆಸರಲ್ಲಿ ವೋಟ್ ಪಡೆದುಕೊಂಡು ಇವತ್ತು ಆ ರಾಜನನ್ನೇ ಕಡೆಗಣಿಸಿದಂತೆ ಇದಕ್ಕಿಂತ ವಿಷಾದವಾದಂತಹ ಪರಿಸ್ಥಿತಿ ಇವತ್ತು ನಮ್ಮ ಸಮಾಜಕ್ಕೆ ಬಂದಿದೆ. ಇದನ್ನು ನೀವು ತಡೀಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಈ ಸಂಘಟನೆ ಮುಖಾಂತರ ಒಂದು ಬೃಹತ್ ಹೋರಾಟವನ್ನು ರಾಜ್ಯಾದ್ಯಂತ ನಾವು ಹಮ್ಮಿಕೊಳ್ತೀವಿ ಅನ್ನೋ ಅನ್ನೋದನ್ನು ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.